ಇಟ್ಕೊಂಡು ನಾವು ತುಂಬ ಶ್ರದ್ಧೆಯಿಂದ ಇಲ್ಲಿ ಏನು ಹೇಳಿಕೊಡ್ತಾರೋ, ಇಲ್ಲೆಲ್ಲ ಮಧ್ವೇಶಾಚಾರ್ಯ ಇದ್ದಾರೆ, ತುಂಬ ಆಚಾರ್ಯಗಳಿದ್ದಾರೆ, ಏನು ಹೇಳಿಕೊಡ್ತಾರೆ ಅದನ್ನು, ಸುಮನ ಇದ್ದಾರೆ, ರಮಣ ಇದ್ದಾರೆ, ಏನು ಹೇಳಿಕೊಡ್ತಾರೆ ಅದನ್ನು ಶ್ರದ್ಧೆಯಿಂದ ಓದಿಬಿಟ್ಟು, ಇನ್ನೊಂದಷ್ಟು ಶಿಕ್ಷಕರು ಇರ್ಬೋದು ನನಗೆ ಗೊತ್ತಿಲ್ಲ, ಶ್ರದ್ಧೆಯಿಂದ ಓದಿಬಿಟ್ಟು ಸುಸಂಸ್ಕೃತರಾಗಿ ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಗಳಾಗಿ ಬದುಕಬೇಕು. ನಿಮಗೆ ಭಗವಂತ ಕೊಟ್ಟಿರುವಂಥ ಬೌದ್ಧಿಕ ಶಕ್ತಿಯನ್ನು ಲೌಕಿಕ ವಿದ್ಯಾಭ್ಯಾಸದಲ್ಲಿ ಕೂಡ ಹಿಂದೆ ಬೀಳಬಾರ್ದು. ಅದರ ಜೊತೆಗೆ ಪಾರತ್ರಿಕವಾಗಿರ್ತಕ್ಕಂತಹ ಪುಣ್ಯವನ್ನು ಕೊಡತಕ್ಕಂತಹ ಸಂಸ್ಕೃತಿಯನ್ನು ಪಡೆಯುವಲ್ಲಿ ಕೂಡ ನಾವು ಹಿಂದೆ ಬೀಳಬಾರ್ದು. ಹಾಗಾಗಿ ಉಭಯತರವಾಗಿರತಕ್ಕಂತಹ ಶ್ರೇಯಸ್ಸನ್ನು ಕರುಣಿಸುವಂತಹ ವಿದ್ಯೆಗಳನ್ನು ನಾವು ಅನುಷ್ಠಾನ ಮಾಡಿದರೆ ಅದರಿಂದ ಖಂಡಿತ ನಮಗೆ ಪರಮಾನುಗ್ರಹ ಆಗುತ್ತೆ. ಈ ಉದ್ದೇಶದಿಂದ ಪ್ರತಿ ವರ್ಷವೂ ಕೂಡ ಬೇಸಿಗೆಯಲ್ಲಿ ನೀವು ಯಾವ್ಯಾವುದೋ ಆಟ ಆಡಿಕೊಂಡು ಎಲ್ಲೆಲ್ಲಿಗೂ ಹೋಗ್ಕೊಂಡು ಅರ್ಧ ಅರ್ಧ ಅಂಗಿ ಚಡ್ಡಿ ಹಾಕೊಂಡು ಓಡಾಡೋದ್ರಿಂದ ಪುಣ್ಯ ಬರುವುದಿಲ್ಲ ಅಂತ ವೈದಿಕ ವೇಷದಲ್ಲಿ ನೀವು ಸ್ವಲ್ಪ ಹೊತ್ತು ಕಳೆದ್ರೆ ನಿಮ್ಗೆ ಒಳ್ಳೆಯ ಪುಣ್ಯ ಬರುತ್ತೆ ಹೇಳುವ ಕಾರಣಕ್ಕೆ ಪ್ರತಿ ವರ್ಷವೂ ಕೂಡ ಇಲ್ಲಿ ಶಿಬಿರ ಆಯೋಜಿತವಾಗಿದೆ, ಹೆಣ್ಮಕ್ಕಳಿಗೂ ಗಂಡು ಮಕ್ಕಳಿಗೂ. ಅದನ್ನು ಒಳ್ಳೆಯ ರೀತಿಯಲ್ಲಿ ಅನುಗ್ರಹ ಅಂತ ತಿಳ್ಕೊಂಡು ನೀವು ಅದನ್ನು ಶ್ರದ್ಧೆಯಿಂದ ಪಾಲಿಸಿದರೆ ಖಂಡಿತ ಜೀವನದ ಕೊನೆಯ ತನಕ ಕೂಡ ನಿಮಗೆ ಒಂದಲ್ಲ ಒಂದು ಕಾರಣದಿಂದ ಇದರ ರಕ್ಷಣೆ ಸಿಕ್ಕೇ ಸಿಗುತ್ತೆ. ಆದ್ದರಿಂದ ಇದನ್ನು ಈ ಶಿಬಿರದಲ್ಲಿ ಪಾಲ್ಗೊಳ್ಳಲಿಕ್ಕೆ ಮಕ್ಕಳಿಗೆ ಸ್ಫೂರ್ತಿ ಕೊಟ್ಟಿರ್ತಕ್ಕಂಥ ತಂದೆ ತಾಯಿಗಳಿಗೂ ನಮ್ಮ ಅಭಿನಂದನೆಗಳು. ಪ್ರತಿ ವರ್ಷವೂ ಕೂಡ ನೀವು ಮಕ್ಕಳನ್ನು ಕಳಿಸಿ, ಈ ಮೂಲಕ ನಿಮಗೆ ಎರಡು ಕ್ಷೇಮ, ಒಂದು ಮಕ್ಕಳ ಲೂಟಿ ಇರುವುದಿಲ್ಲ ಮನೆಯಲ್ಲಿ, ಇನ್ನೊಂದು ಮಕ್ಕಳು ಚೆನ್ನಾಗಿ ಇಟ್ಕೊಂಡು ನಿಮಗೂ ಕೆಲವು ಪಾಠವನ್ನು ಹೇಳ್ತಾರೆ ಇಲ್ಲಿ ಚೆನ್ನಾಗಿ ಕಲ್ತ್ಬಿಟ್ಟು. ಎರಡು ಕಾರಣದಿಂದಲೂ ಕೂಡ ನಿಮಗೆ ಉಪಯೋಗ ಆಗುತ್ತೆ ಶಿಬಿರ. ಆದ್ದರಿಂದ ಎಲ್ರಿಗೂ ಪರಮಾನುಗ್ರಹ ಮಾಡಲಿ ಅಂತ ನಾವು ದೇವರ ಹತ್ರ ಪ್ರಾರ್ಥನೆ ಮಾಡ್ತೀವಿ.